ಪಾಕಿಸ್ತಾನದ ಡ್ರೋನ್ ಲಾಂಚ್ ಪ್ಯಾಡ್ ಉಡೀಸಾಗಿದೆ. ಡ್ರೋನ್ ಉಡಾಯಿಸಲು ಬಳಸ್ತಾ ಇದ್ದಂತಹ ಪಾಕ್ ನೆಲೆನೇ ನಾಶ ಆಗಿದೆ. ಜಮ್ಮು ಬಳಿಯ ಲಾಂಚ್ ಪ್ಯಾಡ್ ನಾಶ ಮಾಡಲಾಗಿದೆ ಭಾರತದಿಂದ. ಉಗ್ರರು ಬಳಸ್ತಾ ಇದ್ದಂತಹ ಪಾಕ್ ಲಾಂಚ್ ಪ್ಯಾಡ್ ಧ್ವಂಸ ಆಗೋಗಿದೆ. ಪಾಕಿಸ್ತಾನದ ಲಾಂಚ್ ಪ್ಯಾಡ್ಗಳು ಧ್ವಂಸ ಆಗಿದಾವೆ. ಪಾಕ್ ಮೇಲೆ ಭಾರತೀಯ ಸೇನೆ ರಣಾರ್ಭಟವನ್ನ ತೋರ್ತಾ ಇದೆ. ಜಮ್ಮು ಬಳಿಯ ಲಾಂಚ್ ಪ್ಯಾಡ್ಗಳು ಉಡೀಸಾಗಿದ್ದಾವೆ. ಇದೇ ಲಾಂಚ್ ಪ್ಯಾಡ್ ಮೂಲಕವಾಗಿಯೇ ದಾಳಿ ನಡೆಸ್ತಾ ಇತ್ತು ಪಾಕಿಸ್ತಾನ. ಈಗ ಪಾಕಿಸ್ತಾನದ ಡ್ರೋನ್ ಲಾಂಚ್ ಪ್ಯಾಡೆ ಉಡೀಸಾಗಿದೆ. ಡ್ರೋನ್ ಉಡಾಯಿಸುವುದಕ್ಕೆ ಬಳಸ್ತಾ ಇದ್ದಂತಹ ಪಾಕ್ನ ನೆಲೆ ಇದು ಕಂಪ್ಲೀಟ್ ಆಗಿ ಉಡೀಸಾಗಿರುವಂತಹ ದೃಶ್ಯವನ್ನ ನೋಡ್ತಾ ಇದ್ದೀರಾ. ಜಮ್ಮು ಬಳಿಯ ಲಾಂಚ್ ಪ್ಯಾಡ್ ನಾಶ ಮಾಡಲಾಗಿದೆ ಭಾರತದಿಂದ. ಇದೇ ಲಾಂಚ್ ಪ್ಯಾಡ್ನಿಂದಲೇ ಭಾರತದ ಗಡಿ ಮೇಲೆ ದಾಳಿ ನಡೆಸ್ತಾ ಇತ್ತು ಡ್ರೋನ್ ದಾಳಿಯನ್ನ ಪಾಕಿಸ್ತಾನ. ಈಗ ಲಾಂಚ್ ಪ್ಯಾಡೆ ಉಡೀಸಾಗಿದೆ. ಪಾಕಿಸ್ತಾನದ ಡ್ರೋನ್ ಲಾಂಚ್ ಪ್ಯಾಡ್ ಉಡೀಸಾಗಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಭಾರತ ಈ ಲಾಂಚ್ ಪ್ಯಾಡ್ ಅನ್ನ ಉಡೀಸ್ ಮಾಡಿದೆ. ಜಮ್ಮು ಬಳಿಯೇ ಇತ್ತು ಈ ಪಾಕ್ನ ಲಾಂಚ್ ಪ್ಯಾಡ್. ಅದನ್ನ ಸಂಪೂರ್ಣವಾಗಿ ಉಡೀಸ್ ಮಾಡೋ ಮೂಲಕ ಭಾರತ ತನ್ನ ರಣಾರ್ಭಟವನ್ನ ಮುಂದುವರಿಸಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಜಮ್ಮು ಬಳಿ ಇದ್ದಂತಹ ಪಾಕಿಸ್ತಾನದ ಲಾಂಚ್ ಪ್ಯಾಡ್ ಅನ್ನ ಭಾರತ ಧ್ವಂಸ ಮಾಡಿರುವಂತಹ ದೃಶ್ಯ ಇದು. ಇದೇ ಲಾಂಚ್ ಪ್ಯಾಡ್ ನಿಂದಲೇ ಸಾಕಷ್ಟು ಡ್ರೋನ್ಗಳನ್ನ ಇತ್ತ ಹಾರಿಸ್ತಾ ಇತ್ತು. ಅವೆಲ್ಲವನ್ನ ಸಹ ಆಕಾಶದಲ್ಲೇ ಧ್ವಂಸ ಮಾಡ್ತಾ ಇತ್ತು ಭಾರತ ಸಹ. ಈಗ ಆ ಡ್ರೋನ್ ಲಾಂಚ್ ಪ್ಯಾಡ್ ಇತ್ತಲ್ಲ, ಅದೇ ಸಂಪೂರ್ಣವಾಗಿ ಉಡೀಸಾಗಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಪ್ರಶಾಂತ್. ಪ್ರಶಾಂತ್, ಈಗ ಜಮ್ಮು ಬಳಿ ಇದ್ದಂತಹ ಪಾಕಿಸ್ತಾನದ ಲಾಂಚ್ ಪ್ಯಾಡ್ ಇತ್ತಲ್ಲ, ಅದನ್ನೇ ಭಾರತ ನಾಶ ಮಾಡಿದೆ. ಯಾಕಂದ್ರೆ ಅಲ್ಲಿಂದನೇ ಸಾಕಷ್ಟು ಡ್ರೋನ್ಗಳನ್ನ ಹಾರಿಸ್ತಾ ಇತ್ತು ಪಾಕಿಸ್ತಾನ. ಈಗ ಅದೇ ನಾಶ ಆಗೋಯ್ತು.
ಪ್ರಗತಿ, ಜಮ್ಮು ಭಾಗದಲ್ಲಿ ನೌಶೇರಾ ಸೆಕ್ಟರ್ ಇರ್ಬೋದು, RS ಪುರ, ಸಾಂಬಾ, ಈ ಎಲ್ಲ ಸೆಕ್ಟರ್ಗಳಲ್ಲಿ ಹೆವಿ ಆರ್ಟಿಲರಿ ಫೈರಿಂಗನ್ನು ಪಾಕಿಸ್ತಾನ್ ಪ್ರತಿದಿನ ರಾತ್ರಿಯೂ ಕೂಡ ನಡೆಸ್ತಾ ಇದೆ. ಅದೇ ಉತ್ತರವನ್ನು ಭಾರತ ಅಲ್ಲೂ ಕೂಡ ಕೊಡ್ತಾ ಇದೆ. ಆದರೆ ಜಮ್ಮು ಭಾಗದಲ್ಲಿ ದಿನವೂ ಕೂಡ ಮಿಸೈಲ್ ಅಟ್ಯಾಕ್ಗಳನ್ನು ನಡೆಸ್ತಕ್ಕಂಥ ಪ್ರಯತ್ನ ನಡೀತಾ ಇರೋದ್ರಿಂದ ಭಾರತವೂ ಕೂಡ ಬಾರ್ಡರ್ ಏರಿಯಾಸ್ಗಳಲ್ಲಿರ್ತಕ್ಕಂಥ ಲಾಂಚ್ ಪ್ಯಾಡ್ಗಳೇನಿವೆ ಅವುಗಳನ್ನು ಗುರಿಯಾಗಿಟ್ಕೊಂಡು ದಾಳಿಯನ್ನು ನಡೆಸ್ತಾ ಇದೆ. ಪ್ರಮುಖವಾಗಿ ನಿನ್ನೆ ಜಮ್ಮು ಭಾಗದಲ್ಲಿ ಇನ್ಫಿಲ್ಟ್ರೇಷನ್ ಬಿಡ್ ನಡೆದಿತ್ತು. ಈ ರೀತಿಯ ಹೆವಿ ಆರ್ಟಿಲರಿ ಫೈರಿಂಗ್ಗಳನ್ನು ಮಾಡಿದಾಗ ಭಾರತದ ಸೈನಿಕರು ಬಂಕರ್ಗಳಿಗೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಪಾಕಿಸ್ತಾನದ ಕಡೆಯಿಂದ ಭಯೋತ್ಪಾದಕರನ್ನು ಒಳಗಡೆ ನುಸುಳಿಸ್ತಕ್ಕಂಥ ಒಂದು ಪ್ರಯತ್ನ ಸತತವಾಗಿ ನಡೆಯುತ್ತೆ ಚಳಿಗಾಲದ ನಂತರದ ಭಾಗದಲ್ಲಿ. ಪೆಹಲ್ಗಾಮ್ ಅಟ್ಯಾಕ್ನ ಮೊದಲು ಕೂಡ ಈ ಇನ್ಫಿಲ್ಟ್ರೇಷನ್ ನಡೆದಿತ್ತು. ನಿನ್ನೆ ಕೂಡ ಇನ್ಫಿಲ್ಟ್ರೇಷನ್ ಬಿಟ್ಟ ನಂತರ ಭಾರತ ಅದಕ್ಕೆ ಪ್ರತಿಯಾಗಿ ದಾಳಿ ಮಾಡಿದಾಗ ಸುಮಾರು 7 ಜನ ಭಯೋತ್ಪಾದಕರನ್ನು ಎನ್ಕೌಂಟರ್ ಮಾಡಲಾಗಿತ್ತು ಆ ಗಡಿ ಭಾಗದಲ್ಲಿ. ಆದರೆ ನಿನ್ನೆ ತಡರಾತ್ರಿ ಲಾಂಚ್ ಪ್ಯಾಡ್ಗಳನ್ನು ಗುರಿಯಾಗಿಟ್ಕೊಂಡು ಹೆವಿ ಫೈರಿಂಗನ್ನು ಕೂಡ ನಡೆಸಲಾಗಿದೆ. ಅಂದರೆ ಗಡಿರೇಖೆಗಳಿಂದ 2 ಕಿಲೋಮೀಟರ್ 3 ಕಿಲೋಮೀಟರ್ ದೂರದಲ್ಲಿ ಈ ಲಾಂಚ್ ಪ್ಯಾಡ್ಗಳಿರ್ತವೆ. ಆ ಲಾಂಚ್ ಪ್ಯಾಡ್ಗಳ ಪ್ರಮುಖವಾಗಿರ್ತಕ್ಕಂಥ ಕೆಲಸ ಅಂತಂದರೆ ಒಂದು ಇಬ್ಬರನ್ನು ಬಳಸ್ಕೊಂಡು ಆ ಮಾರ್ಗವಾಗಿ ಒಳಗಡೆ ನುಸುಳಿಸ್ತಕ್ಕಂಥದ್ದು. ಎಲ್ಲಿ ನಿಮಗೆ ಪೆಟ್ರೋಲಿಂಗ್ ಇರಲ್ವೋ ಆ ಭಾಗದಲ್ಲಿ ಮತ್ತು ಹೆವಿ ಫೈರಿಂಗನ್ನು ಪಾಕಿಸ್ತಾನದ ಸೇನೆ ಮಾಡಿದ ನಂತರ ಭಾರತದ ಸೈನಿಕರೇನು ಬಂಕರ್ ಒಳಗಡೆ ಹೋಗ್ತಾರೆ, ನಂತರ ಅದಕ್ಕೆ ಉತ್ತರವನ್ನು ನೀಡ್ತಾರೆ. ಆ ಸಂದರ್ಭದಲ್ಲಿ ಒಳನುಸುಳಿಸ್ತಕ್ಕಂಥ ಪ್ರಯತ್ನ ಈ ಲಾಂಚ್ ಪ್ಯಾಡ್ಗಳಿಂದ ನಡೆಯುತ್ತೆ. ಅದರ ಮೇಲೂ ಕೂಡ ಭಾರತ ಸತತವಾಗಿ ದಾಳಿಗಳನ್ನು ನಡೆಸ್ತಾ ಇದೆ. ಡ್ರೋನ್ ಅಟ್ಯಾಕ್ಗಳನ್ನು ಕೂಡ ಈ ಲಾಂಚ್ ಪ್ಯಾಡ್ಗಳನ್ನು ಗುರಿಯಾಗಿಟ್ಕೊಂಡು ನಡೆಸಲಾಗಿತ್ತು. ಮಿಸೈಲ್ ಅಟ್ಯಾಕ್ಗಳನ್ನು ಪ್ರಮುಖವಾಗಿರ್ತಕ್ಕಂಥ ಟ್ರೈನಿಂಗ್ ಸೆಂಟರ್ಗಳ ಮೇಲೆ 100 ಕಿಲೋಮೀಟರ್ ದೂರ ಬಹಾವಲ್ಪುರ್ವರೆಗೂ ಕೂಡ ಹೋಗಿ ನಾವು ಮಿಸೈಲ್ ಅಟ್ಯಾಕನ್ನು ನಡೆಸಿದ್ವಿ. ಆದರೆ ನಿನ್ನೆ ತಡರಾತ್ರಿ ಜಮ್ಮು ಕಾಶ್ಮೀರದ ಆ ಭಾಗದಲ್ಲಿ, ಅಂದರೆ ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರದಲ್ಲಿರ್ತಕ್ಕಂಥ ಲಾಂಚ್ ಪ್ಯಾಡ್ಗಳೇನಿವೆ ಅವುಗಳ ಮೇಲೆ ಒಂದು ಸ್ಪೆಸಿಫಿಕ್ ಟಾರ್ಗೆಟನ್ನು ಮಾಡಲಾಗಿದೆ. ಆದರೆ ಪಾಕಿಸ್ತಾನದ ಕಡೆಯಿಂದ ಕೂಡ ರಜೌರಿ, ಪುಂಚ್, ನೌಶೇರಾ, ಅಖ್ನೂರ್ ಈ ಎಲ್ಲ ಭಾಗದಲ್ಲಿ ಸತತವಾಗಿರ್ತಕ್ಕಂಥ ಫೈರಿಂಗ್ ನಡೀತಾ ಇದೆ, ಹೆವಿ ಆರ್ಟಿಲರಿ ಫೈರಿಂಗ್ ನಡೀತಾ ಇದೆ. ಅದರಲ್ಲಿ ಮುಖ್ಯಮಂತ್ರಿ ನಿನ್ನೆ ಜೊತೆಗಿದ್ದ ರಜೌರಿಯ ಅಡಿಷ್ನಲ್ DGP ಆಗಿದ್ದರು ಜಮ್ಮು ಕಾಶ್ಮೀರ್ ಪೊಲೀಸ್ನ ರಾಜ್ಕುಮಾರ್ ಥಾಪಾ ನಿನ್ನೆ ಆ ಒಂದು ಅಟ್ಯಾಕ್ನಲ್ಲಿ ಮೃತಪಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಸ್ವತಃ ಉಮರ್ ಅಬ್ದುಲ್ಲಾ ಟ್ವೀಟ್ ಮಾಡುವುದರ ಮೂಲಕ ಖಚಿತಪಡಿಸಿದ್ದಾರೆ. ಪ್ರಗತಿ.
ಪ್ರಶಾಂತ್, ಹಾಗೆ ಸಂಪರ್ಕದಲ್ಲಿರಿ. ಇನ್ನ ಅಮೃತಸರದಲ್ಲಿ ಪಾಕ್ ಡ್ರೋನ್ನ ಅವಶೇಷಗಳು ಪತ್ತೆಯಾಗಿದ್ದಾವೆ. ಅಮೃತಸರದಲ್ಲಿ ಪತ್ತೆಯಾಗಿರೋದು ಪಾಕ್ನ ಡ್ರೋನ್ ಅವಶೇಷಗಳು. ಪಂಜಾಬ್ನಲ್ಲಿ ಪಾಕಿಸ್ತಾನದ ಡ್ರೋನ್ ಅವಶೇಷಗಳು ಪತ್ತೆಯಾಗಿದ್ದಾವೆ. ಅಮೃತಸರದಲ್ಲಿ ಡ್ರೋನ್ ಅನ್ನ ಭಾರತ ಸೇನೆ ಹೊಡೆದುರುಳಿಸಿದೆ. ಹೀಗಾಗಿ ಡ್ರೋನ್ನ ಅವಶೇಷಗಳು ಅಮೃತಸರದಲ್ಲಿ ಪತ್ತೆಯಾಗಿದೆ. ಪಂಜಾಬ್ನಲ್ಲಿ ಪಾಕಿಸ್ತಾನ ನಿರಂತರವಾಗಿ ಡ್ರೋನ್ ದಾಳಿಯನ್ನ ನಡೆಸ್ತಾ ಇತ್ತು. ಈಗ ಡ್ರೋನ್ ಅವಶೇಷಗಳು ಪತ್ತೆಯಾಗಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಪಾಕ್ ಡ್ರೋನ್ ಸಂಪೂರ್ಣವಾಗಿ ಧ್ವಂಸ ಆಗಿ ಹೋಗಿದೆ. ಅಮೃತಸರದಲ್ಲಿ ಈಗ ಅವಶೇಷಗಳು ಪತ್ತೆಯಾಗಿದ್ದಾವೆ. ಡ್ರೋನ್ ಅನ್ನ ಯಾವ ರೀತಿಯಾಗಿ ಭಾರತ ಹೊಡೆದುರುಳಿಸಿದೆ ಅನ್ನೋದನ್ನ ದೃಶ್ಯಗಳಲ್ಲಿ ನೋಡ್ತಾ ಇದೆ. ಅಮೃತಸರದಲ್ಲಿ ಪತ್ತೆಯಾಗಿರುವಂತಹ ಪಾಕಿಸ್ತಾನದ ಡ್ರೋನ್ಗಳಿವೆ.
ಪಂಜಾಬ್ನಲ್ಲಿ ಪಾಕಿಸ್ತಾನದ ಡ್ರೋನ್ ಅವಶೇಷ ಪತ್ತೆಯಾಗಿದೆ. ನಿರಂತರವಾಗಿ ಡ್ರೋನ್ ದಾಳಿ ನಡೆಸ್ತಾ ಇರುವಂತಹ ಪಾಕಿಸ್ತಾನಕ್ಕೆ ಈ ರೀತಿಯಾಗಿ ಉತ್ತರ ಕೊಡ್ತಾ ಇದೆ ಭಾರತ ಸೇನೆ. ಇವೆಲ್ಲವೂ ಸಹ ಪಾಕಿಸ್ತಾನದ ಡ್ರೋನ್ಗಳು. ಎಲ್ಲವನ್ನ ಸಹ ಆಕಾಶದಲ್ಲೇ ಹೊಡೆದುರುಳಿಸಿದೆ ಭಾರತ. ಪಂಜಾಬ್ನಲ್ಲಿ ಈಗ ಪಾಕಿಸ್ತಾನದ ಡ್ರೋನ್ ಅವಶೇಷಗಳು ಪತ್ತೆಯಾಗಿದ್ದಾವೆ. ನೂರಾರು ಸಂಖ್ಯೆಯಲ್ಲಿ ಡ್ರೋನ್ ದಾಳಿ ನಡೆಸಿತ್ತು ಪಾಕಿಸ್ತಾನ. ಅದಕ್ಕೆ ಆಕಾಶದಲ್ಲೇ ಡ್ರೋನ್ಗಳನ್ನ ಹೊಡೆದುರುಳಿಸೋ ಮೂಲಕ ಪಾಕಿಸ್ತಾನಕ್ಕೆ ಭಾರತ ಉತ್ತರ ಕೊಟ್ಟಿರುವಂತದ್ದು ಈ ದೃಶ್ಯಗಳು ಸಾಕ್ಷಿ ಹೇಳ್ತಾ ಇದ್ದಾವೆ. ಅಮೃತಸರದಲ್ಲಿ ಪಾಕ್ ಡ್ರೋನ್ ಧ್ವಂಸವಾಗಿ ಬಿದ್ದಿರುವಂತಹ ದೃಶ್ಯ ನೋಡ್ತಾ ಇದ್ದೀರಾ. ಪ್ರಶಾಂತ್, ಈಗ ಪಂಜಾಬ್ನಲ್ಲಿ ಪಾಕಿಸ್ತಾನದ ಡ್ರೋನ್ ಅವಶೇಷಗಳು ಪತ್ತೆಯಾಗಿದ್ದಾವೆ. ಒಟ್ಟಾರೆಯಾಗಿ ಭಾರತದ ಒಳಗೆ ಎಂಟ್ರಿ ಕೊಡ್ತಾ ಇರುವಂತಹ ಯಾವ ಡ್ರೋನ್ಗಳನ್ನ ಸಹ ಭಾರತ ಬಿಡ್ತಾ ಇಲ್ಲ. ಅದಕ್ಕೆ ಅವಶೇಷಗಳೇ ಸಾಕ್ಷಿ.
ಪ್ರಗತಿ, ನಿನ್ನೆ ಭಾರತದ ಮಿಲಿಟ್ರಿ ಕಡೆಯಿಂದ ಏನು ಪತ್ರಿಕಾಗೋಷ್ಠಿಯನ್ನು ಮಾಡಲಾಯಿತು, ಅದರಲ್ಲಿ ಭಾಳ ಸ್ಪಷ್ಟವಾಗಿ ಭಾರತದ ಕಡೆಯಿಂದ ಹೇಳಲಾಗಿದೆ, ಸುಮಾರು 400ರಿಂದ 500 ಡ್ರೋನ್ಗಳನ್ನು ಮೊನ್ನೆ ತಡರಾತ್ರಿ ಪಾಕಿಸ್ತಾನದ ಕಡೆಯಿಂದ ಭಾರತದ ಮೇಲೆ ದಾಳಿ ಮಾಡಿಸ್ಲಿಕ್ಕೆ ಬಳಸಲಾಯಿತು. ಅವೆಲ್ಲವೂ ಕೂಡ ಟರ್ಕಿಶ್ ನಿರ್ಮಿತ ಸೋನ್ಗರ್ ಅಂತಕ್ಕಂಥ ಡ್ರೋನ್ಗಳನ್ನು ಬಳಸಲಾಗಿತ್ತು. ಟರ್ಕಿಶ್ ಡಿಫೆನ್ಸ್ ಕಂಪ್ನಿ ಇದೆ, ಅಸಿಸ್ ಗಾರ್ಡ್ ಅಂತಕ್ಕಂಥ ಒಂದು ಕಂಪ್ನಿ ತಯಾರು ಮಾಡಿರ್ತಕ್ಕಂಥ 2019ರಲ್ಲಿ ಇದನ್ನು ಪಾಕಿಸ್ತಾನ ಅಕ್ವೈರ್ ಮಾಡಿತ್ತು. ಈ ಸೋನ್ಗರ್ ಡ್ರೋನ್ಗಳನ್ನು ಬಳಸಲಾಗಿದೆ. ಅದರಲ್ಲೂ ಈ ಹಮಾಸ್ ಉಗ್ರರು ಏನು ಇಸ್ರೇಲ್ ಮೇಲೆ 1000ಕ್ಕೂ ಹೆಚ್ಚು ಒಂದು ಕ್ಷಿಪಣಿಗಳ ಮೂಲಕ, ಡ್ರೋನ್ಗಳ ಮೂಲಕ ಅಟ್ಯಾಕ್ ಮಾಡಿದರು. ಅದೇ ಮಾದರಿಯಲ್ಲಿ ಪಾಕಿಸ್ತಾನ 500 ಡ್ರೋನ್ಗಳನ್ನು ಭಾರತದ ಮೇಲೆ ಎಸಿತಕ್ಕಂಥ ಪ್ರಯತ್ನವನ್ನು ಮಾಡ್ತು. ಯಾಕೆ ಭಾರತ ಇದಕ್ಕೆ ತಕ್ಷಣದ ರಿಟ್ಯಾಲಿಯೇಷನನ್ನು ಪಾಕಿಸ್ತಾನದ ಅನೇಕ ಪ್ರಮುಖವಾಗಿರ್ತಕ್ಕಂಥ ನಗರಗಳ ಮೇಲೆ ಮಾಡ್ತು ಅಂತಂದರೆ, ಇವೆಲ್ಲವೂ ಸಿವಿಲಿಯನ್ ಪ್ರದೇಶಗಳಲ್ಲಿ ಈ ಡ್ರೋನ್ಗಳನ್ನು ಹಾಕಲಾಗಿತ್ತು. ನಿನ್ನೆ ಒಬ್ಬ ಜಮ್ಮು ಕಾಶ್ಮೀರದ ಯುವಕನನ್ನು ನೋಡ್ತಾ ಇದ್ದೆ. ಆತ ಒಂದು ಫೇಸ್ಬುಕ್ ಲೈವ್ನಲ್ಲಿ ಯಾವ ರೀತಿ ಪಾಕಿಸ್ತಾನದ ಡ್ರೋನ್ಗಳು ಜಮ್ಮು ನಗರ ಭಾಗದಲ್ಲಿ ಬಂದು ಅಪ್ಪಳಿಸುವ ಪ್ರಯತ್ನವನ್ನು ಮಾಡ್ತಾಯಿದ್ವು, ಅದನ್ನು ಆಕಾಶದಲ್ಲೇ ನ್ಯೂಟ್ರಲೈಸ್ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಭಾರತ ಮಾಡ್ತಾಯಿತ್ತು ಅಂತಕ್ಕಂಥದ್ದನ್ನು ಆತ ಜಮ್ಮುವಿನ ಆಕಾಶದಲ್ಲೇ ತೋರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದ ಸೋಷಿಯಲ್ ಮೀಡಿಯಾದಲ್ಲಿ. ಅದನ್ನು ನಿನ್ನೆ ಭಾರತ ಸೇನೆ ಕೂಡ ಪುಷ್ಟೀಕರಿಸಿದೆ. ಸುಮಾರು 400ರಿಂದ 500 ಟರ್ಕಿಶ್ ನಿರ್ಮಿತ ಸೋನ್ಗರ್ ಡ್ರೋನ್ಗಳನ್ನು ಭಾರತದ ಮೇಲೆ ಎಸೀತಕ್ಕಂಥ ಪ್ರಯತ್ನ ಅದು ನಿನ್ನೆ ತಡರಾತ್ರಿ ಕೂಡ ಮುಂದುವರೆದಿದೆ. ಅಮೃತ್ಸರ್ ಭಾಗದಲ್ಲಿ ನಾವು ದೃಶ್ಯಗಳಲ್ಲಿ ಏನು ತೋರಿಸ್ತಾ ಇದ್ದೀವಿ, ಪಾಕಿಸ್ತಾನದ ಒಂದು ಡ್ರೋನ್ ಪತ್ತೆಯಾಗಿದೆ. ಪಠಾನ್ಕೋಟ್, ಫಿರೋಜ್ಪುರ್ನಲ್ಲಿ ಡ್ರೋನ್ ಅಟ್ಯಾಕ್ನಲ್ಲೇ ಒಂದು ಫ್ಯಾಮಿಲಿ ಗಂಭೀರವಾಗಿ ಗಾಯಗೊಂಡಿದೆ. ಅದು ಜಮ್ಮು ಭಾಗದಲ್ಲಿರ್ಬೋದು, ಕಾಶ್ಮೀರದ ಬರಮುಲ್ಲಾ ಭಾಗದಲ್ಲಿರ್ಬೋದು, ಅವಂತಿಪುರದಲ್ಲಿರ್ಬೋದು, ಜೈಸಲ್ಮೇರ್, ಬಾರ್ಮೇರ್ ಇರ್ಬೋದು ರಾಜಸ್ಥಾನದ್ದು, ಮತ್ತು ಗುಜರಾತ್ನ ಕಚ್ ಮತ್ತು ಭುಜ್ ಭಾಗ ಏನಿದೆ ಅಲ್ಲೂ ಕೂಡ ಈ ದಾಳಿ. ಯಾಕಂದರೆ ಕಚ್ ಮತ್ತು ಭುಜ್ ಪಾಕಿಸ್ತಾನದ ಸಿಂಧಕ್ಕೆ ಹತ್ತಿಕೊಂಡಿರ್ತಕ್ಕಂಥ ಪ್ರದೇಶ, ಆ ಭಾಗದಲ್ಲೂ ಕೂಡ ಅಟ್ಯಾಕ್. ಅಲ್ಲಿಂದ ಹಿಡಿದು ಪಂಜಾಬ್ ಇರ್ತಕ್ಕಂಥ ಭಾರತದ ಪಂಜಾಬ್ ಏನಿದೆ, ಅಮೃತ್ಸರ್ ಲಾಹೋರಿಂದ 40 ಕಿಲೋಮೀಟರ್ ದೂರದಲ್ಲಿದೆ, ಅಲ್ಲೂ ಕೂಡ ಈ ಡ್ರೋನ್ ಅಟ್ಯಾಕ್ಗಳನ್ನು ಪಾಕಿಸ್ತಾನ್ ಸತತವಾಗಿ ನಡೆಸ್ತಾ ಇದೆ. ಪಾಕಿಸ್ತಾನದ ಕಡೆಯಿಂದ ಒಂದು ಡೆಸ್ಪ್ರೇಷನ್ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ Pragathi. That is maybe air ಡಿಫೆನ್ಸ್ನ ಮೂಲಕ ಭಾರತ ಏನು ಸತತವಾಗಿ ನ್ಯೂಟ್ರಲೈಸ್ ಮಾಡ್ತಾ ಇದೆ ಪಾಕಿಸ್ತಾನದ ಒಂದು ಡ್ರೋನ್ಸ್ಗಳನ್ನು ಮತ್ತು ಮಿಸೈಲ್ಸ್ಗಳನ್ನು, ಮತ್ತು ಭಾರತ ಏರ್ ಡಿಫೆನ್ಸನ್ನು ಜಾಮ್ ಮಾಡಿ ನ್ಯೂಟ್ರಲೈಸ್ ಮಾಡಿ ಲಾಹೋರ್ನಿಂದ ಹಿಡಿದು ರಾವಲ್ಪಿಂಡಿವರೆಗೆ ಏನು ಅಟ್ಯಾಕನ್ನು ನಡೆಸಿದೆ, ಆ ಡೆಸ್ಪ್ರೇಷನ್ ಪಾಕಿಸ್ತಾನದಲ್ಲಿ ನಿಶ್ಚಿತವಾಗಿ ಕಂಡು ಬರ್ತಾ ಇದೆ. ಸಿರ್ಸಾ ಏರ್ಫೋರ್ಸ್ ಸ್ಟೇಷನ್ ಮೇಲೆ ಏನು ಫತೆ ಮಿಸೈಲ್, ಬ್ಯಾಲಿಸ್ಟಿಕ್ ಮಿಸೈಲ್ಸ್ಗಳನ್ನು ಹಾಕ್ತಕ್ಕಂಥ ಪ್ರಯತ್ನ ನಡೀತು. ಆಗ ಭಾರತ ಹೇಳಿತು ಇನಫ್ is enough, ನಾವು ಅದೇ ರೇಂಜ್ನ ಮಿಸೈಲ್ಗಳನ್ನು ಎಸಿತೀವಿ. ಆ ಕಾರಣದಿಂದ ರಾವಲ್ಪಿಂಡಿಯ ನೂರಾ ಖಾನ್ ಏರ್ ಬೇಸ್ ಮೇಲೆ ಭಾರತ ಈ ಒಂದು ಮಿಸೈಲ್ ಅಟ್ಯಾಕನ್ನು ನಡೆಸ್ತಕ್ಕಂಥ ಒಂದು ಅನಿವಾರ್ಯ ಸ್ಥಿತಿ ಬಂದಿದೆ. ಒಂದಂತೂ ಸ್ಪಷ್ಟ ಪ್ರಗತಿ, ಆಪರೇಷನಲ್ ಡೀಟೇಲ್ಸ್ ಏನೇ ಇರ್ಬೋದು, ಶೆಲ್ ಟು ಶೆಲ್ ದಾಳಿ ನಡೀತಾ ಇದೆ, ಮಿಸೈಲ್ಗೆ ಮಿಸೈಲ್ ದಾಳಿ ನಡೀತಾ ಇವೆ, ಡ್ರೋನ್ಗಳಿಗೆ ನಾವು ಇಸ್ರೇಲ್ ಡ್ರೋನ್ಗಳನ್ನು ಬಳಸಿ ಅಟ್ಯಾಕನ್ನು ಮಾಡ್ತಾ ಇದ್ದೀವಿ. ಒಂದಂತೂ ತನ್ನ ಇಂಟೆಂಟನ್ನು ನೀವು ಮ್ಯಾಕ್ರೋ ಲೆವೆಲಲ್ಲಿ ನೋಡಿದರೆ ಒಂದು ಇಂಟೆಂಟನ್ನು ಭಾರತದ ಸೇನೆ ಮತ್ತು ಸರ್ಕಾರ ಭಾಳ ಸ್ಪಷ್ಟವಾಗಿ ಪಾಕಿಸ್ತಾನಕ್ಕೆ, ಇನ್ನೊಂದು ಕಡೆ ಇಂಟರ್ನ್ಯಾಷನಲ್ ಕಮ್ಯುನಿಟಿಗೆ ಹೇಳ್ತಾ ಇದೆ, ಇನಫ್ is enough. ಇನ್ನು ಮೇಲೆ ಯಾವುದೇ ಕಾರಣಕ್ಕೂ ಕೂಡ ಪಾಕಿಸ್ತಾನ್ ಅಟ್ಯಾಕ್ ನಡೆಸುತ್ತೆ, ನಾವು ನಿಮ್ಮ ಬಳಿ ಬಂದು ಅಂಗಲಾಚ್ತೀವಿ, ಪಾಕಿಸ್ತಾನಕ್ಕೆ ಬುದ್ಧಿ ಹೇಳಿ, that business is over. ನಾವು ನೀವು ಅಟ್ಯಾಕನ್ನು ಮಾಡಿದರೆ ನಾವು ರಿಟ್ಯಾಲಿಯೇಷನನ್ನು ಮಾಡ್ತೀವಿ. ಭಾರತ ಯಾವುದೇ ಕಾರಣಕ್ಕೂ ಕೂಡ ಯುದ್ಧೋನ್ಮಾನದಲ್ಲಿ ಇದು ಮಾಡ್ತಾ ಇಲ್ಲ. ನೀವು ಸತತ 75, 70 ವರ್ಷ, 77 ವರ್ಷಗಳ ಇತಿಹಾಸವನ್ನು ಭಾರತ ಪಾಕಿಸ್ತಾನ್ ಕಾನ್ಫ್ಲಿಕ್ಟ್ನಲ್ಲಿ ತೆಗೆದುಕೊಂಡು ನೋಡಿದರೆ ನಾವು ಎಲ್ಲವನ್ನ ಮಾಡಿದ್ವಿ. ನಾವು ಶಾಂತಿಯ ಪ್ರಸ್ತಾವನೆಯನ್ನು ಒಯ್ದ್ವಿ. ವಾಜಪೇಯಿ ಬಸ್ ಯಾತ್ರೆ, ಲಾಹೋರ್ ಬಸ್ ಯಾತ್ರೆಗೆ ಹೋದರು. ಪಂಡಿತ್ ನೆಹರು ವಿಶ್ವಸಂಸ್ಥೆಗೆ ಹೋಗಿ ನಾವು ಪ್ಲೆಬಿಸೈಟ್ ಮಾಡಿಸ್ತೀವಿ ಅಂತಲೇ ಹೇಳಿದರು. ಶೇಖ್ ಅಬ್ದುಲ್ಲಾರನ್ನು ಕಾಶ್ಮೀರದ ಪ್ರಧಾನಮಂತ್ರಿಯನ್ನಾಗಿ ಮಾಡಿ ಎರಡೆರಡು ಸಂವಿಧಾನಗಳು, ಎರಡು ಧ್ವಜಗಳು, 370 ಎಲ್ಲೂ ಕಂಡು ಕೇಳರಿಯದ ಎಲ್ಲ ಪ್ರಯತ್ನಗಳನ್ನು ಭಾರತ ಮಾಡ್ತು. ಆದರೆ ಭಾರತ ಕಳೆದ 7-8 ವರ್ಷಗಳಲ್ಲಿ ತನ್ನ ಸ್ಟ್ಯಾಂಡನ್ನು ಬದಲಾಯಿಸಿದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. That started from 2016, 19ರಲ್ಲಿ ಬಾಲಾಕೋಟ್ air strike, ಎರಡೂ ಒಂದು ಸ್ಮಾಲ್ ಆಪ್ರೇಷನ್ಸ್ಗಳಾಗಿದ್ದವು. ಇವತ್ತಿನ ಈ ದಾಳಿಗಳಿಗೆ ಕಂಪೇರ್ ಮಾಡಿದರೆ ಅವು ಸ್ಮಾಲ್ ಆಪರೇಷನ್ಸ್ಗಳಾಗಿದ್ವು. ಆದರೆ 25ರಲ್ಲಿ ನಾವು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ನೀವು ಅಟ್ಯಾಕ್ ಮಾಡಿದರೆ, ಯಾಕಂದರೆ ನಿನ್ನೆ ಎಸ್ ಜೈಶಂಕರ್ ಮಾತುಗಳಲ್ಲೇ ನಾನು ಇದನ್ನು ಹೇಳೋದಾದರೆ, ಎಸ್ ಜೈಶಂಕರ್ ಅಮೆರಿಕಾದ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಫೋನ್ ಮಾಡಿದಾಗ, ನೀವು ಡಿ ಎಸ್ಕಲೇಟ್ ಮಾಡಿ ಅಂತಕ್ಕಂಥದ್ದನ್ನು ಫೋನ್ ಮಾಡಿದಾಗ ಎಸ್ ಜೈಶಂಕರ್ ಭಾಳ ಸ್ಪಷ್ಟ ಶಬ್ದಗಳಲ್ಲಿ ಹೇಳಿದ್ದಾರೆ, ಅವರು ಯಾವುದೇ ಕಾರಣಕ್ಕೂ ಎಸ್ಕಲೇಟ್ ಮಾಡಿದರೆ ನಾವು ರಿಟ್ಯಾಲಿಯೇಷನ್ ಮಾಡ್ತೀವಿ. ನೀವು ಅದನ್ನು ಎಸ್ಕಲೇಷನ್ ಲೂಪ್ ಅನ್ನಿ, ಎಸ್ಕಲೇಷನ್ ಲೇಡರ್ ಅನ್ನಿ, ಆದರೆ ಇನ್ನು ಮೇಲೆ ನಾವು ನಿಮ್ಮ ಹತ್ರ ಬಂದು ಗಿಡಗಿಡಾಯಿಸೋದು, ನಿಮ್ಮ ಹತ್ರ ಬಂದು ಇಲ್ಲ ಡಿ ಎಸ್ಕಲೇಟ್ ಮಾಡಿ ಅಂತಕ್ಕಂಥದ್ದನ್ನು ಹೇಳೋದು ಸಾಧ್ಯ ಆಗೋಲ್ಲ. We are a hard state. ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಕಾನ್ಸಿಕ್ವೆನ್ಸ್ಗಳಿಗೆ ತಯಾರಿದ್ದೀವಿ. ನೋಡಿ, ಆಪರೇಷನ್ ಸಿಂಧೂರದ ಅರ್ಥವೇ we are ready for any consequence. ನಾಳೆ ಇದು ಚೈನಾ ಅದರಲ್ಲಿ ಬರುತ್ತೆ, ಟರ್ಕಿ ಪಾಕಿಸ್ತಾನಕ್ಕೆ ಸಹಾಯ ಮಾಡುತ್ತೆ, ಈ ಎಲ್ಲ ಕಾನ್ಸಿಕ್ವೆನ್ಸ್ಗಳನ್ನು ಆ್ಯಂಟಿಸಿಪೇಟ್ ಮಾಡಿಯೇ ಆಪರೇಷನ್ ಸಿಂಧೂರನ್ನು ಭಾರತದ ಸೇನೆ ಲಾಂಚ್ ಮಾಡಿತ್ತು. ಪಾಕಿಸ್ತಾನದ ಕಡೆಯಿಂದ ಈ ಒಂದು ಎಸ್ಕಲೇಷನ್ನ ನಿರೀಕ್ಷೆ, ಆ್ಯಂಟಿಸಿಪೇಷನ್ ಕೂಡ ಭಾರತದ ಸೇನಾ ಎಸ್ಟಾಬ್ಲಿಷ್ಮೆಂಟ್ನಲ್ಲಿ, ಪೊಲಿಟಿಕಲ್ ಎಸ್ಟಾಬ್ಲಿಷ್ಮೆಂಟ್ನಲ್ಲಿ ನಿಶ್ಚಿತವಾಗಿರುತ್ತೆ. ಯಾಕೆಂದರೆ Pakistan is in a desperation. ಪಾಕಿಸ್ತಾನದ ಸೇನೆ ಈ ದಾಳಿಗಳನ್ನು ನಡೆಸದೇ ಹೋದರೆ ಒಂದು ಪೊಲಿಟಿಕಲ್ ಟರ್ಮಾಯಿಲನ್ನು ಪಾಕಿಸ್ತಾನದಲ್ಲಿ ಎದುರಿಸಬೇಕಾಗತ್ತೆ. Imran Khan is a popular leader. ಅವರನ್ನು ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಜೈಲಿಗೆ ಹಾಕಿದರು. ಬೆಂಜಿರ್ ಭುಟ್ಟೋದ ಒಂದು ಫ್ಯಾಮಿಲಿ ಏನಿದೆ, ಆಸಿಫ್ ಜರ್ದಾರಿ, ಬಿಲಾವಲ್ ಭುಟ್ಟೋ ಮತ್ತು ನವಾಜ್ ಶರೀಫ್ ತಮ್ಮನನ್ನು ಕರ್ಕೊಂಡು ಬಂದು ಪ್ರಧಾನಮಂತ್ರಿಯನ್ನಾಗಿ, ಒಂದು ಪಪೆಟ್ ಪ್ರಧಾನಮಂತ್ರಿಯನ್ನಾಗಿ ಪಾಕಿಸ್ತಾನದ ಸೇನಾ ಮುಖ್ಯಸ್ಥರು ಮಾಡಿದರು. ಈಗ ಒಂದು ವೇಳೆ ಪಾಕಿಸ್ತಾನ್ ಭಾರತಕ್ಕೆ ಪ್ರತಿ ದಾಳಿಯನ್ನು ನಡೆಸುವ ಕ್ಷಮತೆಯನ್ನು ಹೊಂದಿಲ್ಲ ಕೂಡ ಅಂತ ಗೊತ್ತಾದರೆ ಪಾಕಿಸ್ತಾನದ ಸೇನೆಯನ್ನೇ ಅಲ್ಲಿನ ಸಿವಿಲಿಯನ್ಸ್ ಟಾರ್ಗೆಟ್ ಮಾಡ್ತಾರೆ ಅಂತಕ್ಕಂಥದ್ದು ಸ್ಪಷ್ಟ. ಆ ಒಂದು ಪೊಲಿಟಿಕಲ್ ಟರ್ಮಾಯಿಲ್ ಕಾರಣದಿಂದ ಕೂಡ ಪಾಕಿಸ್ತಾನ್ ಈ ಎಸ್ಕಲೇಷನನ್ನು ಮಾಡ್ತಾ ಇದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ನ್ಯಾಚುರಲಿ ಅದಕ್ಕೆ ಚೈನಾ ಮತ್ತು ಟರ್ಕಿಯ ಸಹಾಯ ಕೂಡ ಇದೆ. ಬಟ್ ಯಾವುದೇ ಕಾನ್ಸಿಕ್ವೆನ್ಸ್ ಇದ್ದರೂ ಕೂಡ, ಯಾವುದೇ ಕಾನ್ಸಿಕ್ವೆನ್ಸ್ ಆದರೂ ಕೂಡ ಈ ಬಾರಿ ನಮ್ಮ ಸ್ಟ್ಯಾಂಡ್ ಬದಲಾಗಿದೆ ಅಂತಕ್ಕಂಥದ್ದು ಕಳೆದ 3 ದಿನಗಳಿಂದ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. That doesn't mean that we want war. ಅದರ ಅರ್ಥ ಇಲ್ಲ ನಮ್ಗೆ ಯುದ್ಧವೇ ಬೇಕು, ನಾವು ಯುದ್ಧೋನ್ಮಾದದ ಸ್ಥಿತಿಯಲ್ಲಿದ್ದೀವಿ, ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತೀವಿ, ಪಾಕಿಸ್ತಾನದ ಮೇಲೆ ಒಂದು ಆಲ್ ಔಟ್ ವಾರನ್ನು ನಡೆಸ್ತೀವಿ ಅಂತಕ್ಕಂಥದ್ದಲ್ಲ. ಆದರೆ ಪಾಕಿಸ್ತಾನ್ ಏನಾದರೂ ಎಸ್ಕಲೇಟ್ ಮಾಡಿದರೆ ನಾವು ರಿಟ್ಯಾಲಿಯೇಟ್ ಮಾಡ್ತೀವಿ. This is ನನಗನ್ಸುತ್ತೆ ಕಳೆದ 75-77 ವರ್ಷಗಳ ಭಾರತ ಪಾಕಿಸ್ತಾನದ ಕಾನ್ಫ್ಲಿಕ್ಟ್ನ ಇತಿಹಾಸದಲ್ಲಿ ಇದು ಮೊದಲ ಬಾರಿಗೆ ನಡೀತಾ ಇದೆ. 71ರಲ್ಲಿ ನಡೆದಿತ್ತು, ಅದರಲ್ಲೊಂದು ಪೊಲಿಟಿಕಲ್ ಸಿಚುವೇಶನ್ ಉದ್ಭವವಾಗಿತ್ತು.
71ರಲ್ಲಿ ಬಾಂಗ್ಲಾ ಈಸ್ಟ್ ಪಾಕಿಸ್ತಾನದ ಮತ್ತು ವೆಸ್ಟ್ ಪಾಕಿಸ್ತಾನ ಏನು ಪಂಜಾಬ್ ಮತ್ತು ಸಿಂಧ್ ಪ್ರಾಂತ ಇವೆ, ಅದರ ನಡುವೆ ಪೊಲಿಟಿಕಲ್ ಲೀಡರ್ಶಿಪ್ ಯಾರಾಗಬೇಕು ಅನ್ನುವ ಕಾರಣಕ್ಕೋಸ್ಕರ ಒಂದು ಇಂಟರ್ನಲ್ ಫೈಟ್ ಇತ್ತು. ಅದರ ಲಾಭವನ್ನು ನಾವು ಮುಕ್ತಿವಾಹಿನಿಯನ್ನು ಮಾಡಿ ಶೇಖ್ ಮುಜಿಬುರ್ ರೆಹಮಾನ್ಗೆ ಸಹಾಯವನ್ನು ಮಾಡಿ ಇಂದಿರಾ ಗಾಂಧಿ ಆ ಒಂದು ಸ್ಟ್ರಾಟಜಿಕಲ್ ಡೇರಿಂಗನ್ನು ಪ್ರದರ್ಶಿಸಿದರು. ಆದರೆ ಉಳಿದೆಲ್ಲವೂ ಕೂಡ 48ರ ಯುದ್ಧ ಇರ್ಬೋದು, 65ರ ಯುದ್ಧ ಇರ್ಬೋದು, ಕಾರ್ಗಿಲ್ ಸಂದರ್ಭದಲ್ಲಿರ್ಬೋದು, ಪಾಕಿಸ್ತಾನ ಆ್ಯಕ್ಷನ್ ಮಾಡ್ತಾ ಇತ್ತು, ನಾವು ರಿಯಾಕ್ಷನನ್ನು ಮಾಡ್ತಾ ಇದ್ವಿ. ಈ ಬಾರಿ ಪೆಹಲ್ಗಾಮ್ ಆ್ಯಕ್ಷನ್ ಆಗಿದೆ ನಿಜ, ಆದರೆ ನಾವು ಹೇಳ್ತಾ ಇದ್ದೀವಿ ನಾವು ರಿಟ್ಯಾಲಿಯೇಟ್ ಮಾಡೋದು ನಿಶ್ಚಿತ, ನಿಮ್ಮದೇ ಇಂಟೆನ್ಸಿಟಿಯಲ್ಲಿ ನಿಮ್ಮದೇ ತೀವ್ರತೆಯಲ್ಲಿ ನಾವು ರಿಟ್ಯಾಲಿಯೇಟ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಕೂಡ ಅಂತಾರಾಷ್ಟ್ರೀಯ ಒತ್ತಡಗಳಿಗೆ ಮಣಿತಕ್ಕಂಥ ಪ್ರಶ್ನೆ ಇಲ್ಲ ಅಂತಕ್ಕಂಥದ್ದನ್ನು ಭಾರತ ಸ್ಪಷ್ಟವಾಗಿ ಹೇಳ್ತಾ ಇದೆ. ಇಲ್ಲಾಂದರೆ ಭಾರತಕ್ಕೆ ಲೆಕ್ಚರ್ ಮಾಡಲಾಗ್ತಾ ಇತ್ತು, ನೀವು ಅಣ್ವಸ್ತ್ರ ರಾಷ್ಟ್ರ, ಪಾಕಿಸ್ತಾನ ಕೂಡ ಅಣ್ವಸ್ತ್ರ ರಾಷ್ಟ್ರ, ಪಾಕಿಸ್ತಾನ ಒಂದು ರೋಗ್ ಸ್ಟೇಟ್ ಇದೆ, ಯಾಕೆ ಅಟ್ಯಾಕ್ ಮಾಡ್ತೀರಿ ಅಂತಕ್ಕಂಥದ್ದು. ಆದರೆ ಇನಫ್ is enough ಅಂತಕ್ಕಂಥದ್ದು ಭಾರತ ತನ್ನ ದಾಳಿಗಳ ಮೂಲಕ ಸ್ಪಷ್ಟವಾಗಿ ಹೇಳ್ತಾ ಇದೆ.
ಎಸ್ ಪ್ರಶಾಂತ್, ಮತ್ತಷ್ಟು ಮಾಹಿತಿಯನ್ನ ಪಡೆದುಕೊಳ್ತೀನಿ. ಭಾರತ ಪಾಕಿಸ್ತಾನ ಕ್ಷಣ ಕ್ಷಣಕ್ಕೂ ಯುದ್ಧ ಭೀತಿ ಕಾಡ್ತಾ ಇದೆ. ಭಾರತದ ದಾಳಿಗೆ ಪತ್ರಗುಟ್ಟು ಹೋಗಿದೆ ಪಾಕ್. ಹೀಗಾಗಿ ಪಾಕ್ನಲ್ಲಿ ಈಗ ಬರೀ ತಲ್ಲಣ. ನ್ಯಾಷನಲ್ ಕಮಾಂಡ್ ಸಮಿತಿ ಜೊತೆಯಲ್ಲಿ ಪಾಕ್ ಪ್ರಧಾನಿ ಸಭೆ ನಡೆಸ್ತಾ ಇದ್ದಾರೆ. ಪರಮಾಣು ಅಸ್ತ್ರಗಳ ಜವಾಬ್ದಾರಿಯನ್ನ ಹೊತ್ತಿರುವ NCA ಜೊತೆಯಲ್ಲಿ ಸಭೆ. ಪರಮಾಣು ಕೇಂದ್ರಗಳ ಸುರಕ್ಷತೆ ಬಗ್ಗೆ ಚರ್ಚೆ ನಡೆಸಲಾಗ್ತಾ ಇದೆ. ಭಾರತದ ದಾಳಿಗೆ ಪಾಕಿಸ್ತಾನ ಅಲ್ಲೋಲ ಕಲ್ಲೋಲ ಆಗಿದ್ದು, ಈಗ ನ್ಯಾಷನಲ್ ಕಮಾಂಡ್ ಸಮಿತಿ ಜೊತೆಯಲ್ಲಿ ಪಾಕ್ ಪ್ರಧಾನಿ ಸಭೆ ನಡೆಸ್ತಾ ಇದ್ದಾರೆ. ಪರಮಾಣು ಕೇಂದ್ರಗಳ ಸುರಕ್ಷತೆಯ ಬಗ್ಗೆ ಚರ್ಚೆ ನಡೆಸಲಾಗ್ತಾ ಇದೆ. ಭಾರತದ ಪ್ರತ್ಯುತ್ತರಕ್ಕೆ ಪತರುಗುಟ್ಟೋಗಿರುವಂತಹ ಪಾಕಿಸ್ತಾನ ಪ್ರಧಾನಿ ಈಗ ನ್ಯಾಷನಲ್ ಕಮಾಂಡ್ ಸಮಿತಿ ಜೊತೆಯಲ್ಲಿ ಸಭೆ ನಡೆಸ್ತಾ ಇದ್ದಾರೆ. ಪರಮಾಣು ಕೇಂದ್ರಗಳ ಸುರಕ್ಷತೆಯ ಬಗ್ಗೆ ಈ ಸಭೆಯಲ್ಲಿ ಚರ್ಚೆ ಆಗ್ತಾ ಇದೆ. ನಿನ್ನೆ ಪಾರ್ಲಿಮೆಂಟ್ನಲ್ಲಿ ಸಂಸದರು ಪ್ರಧಾನಿ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿದ್ರು. ಅದರ ಬೆನ್ನಲ್ಲೇ ಈಗ ಆಕ್ಟಿವ್ ಆದಂತೆ ಕಾಣಿಸ್ತಾ ಇದೆ. ಈಗ ಪ್ರಧಾನಿ ನ್ಯಾಷನಲ್ ಕಮಾಂಡ್ ಸಮಿತಿ ಜೊತೆಯಲ್ಲಿ ಸಭೆಯನ್ನ ನಡೆಸ್ತಾ ಇದ್ದಾರೆ. NCA ಜೊತೆಯಲ್ಲಿ ಪ್ರಧಾನಿ ಸಭೆ ನಡೆಸ್ತಾ ಇದ್ದು, ಪರಮಾಣು ಕೇಂದ್ರಗಳ ಸುರಕ್ಷತೆಯ ಬಗ್ಗೆ ಅಲ್ಲಿ ಚರ್ಚೆ ಆಗ್ತಾ ಇದೆ. ಭಾರತದ ದಾಳಿಗೆ ಪತ್ರಗುಟ್ಟೋಗಿರುವಂತಹ ಪಾಕಿಸ್ತಾನ ಬೆದರಿ ಈಗ ಸಭೆ ಆಗ್ತಾ ಇದೆ. ಪರಮಾಣು ಕೇಂದ್ರದ ಸುರಕ್ಷತೆಯ ಬಗ್ಗೆ ಅಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ನಡೆಸಲಾಗ್ತಾ ಇದೆ ಪ್ರಧಾನಿಯಿಂದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.